ನಮಸ್ಕಾರ. ಸರ್ವಧರ್ಮದ ತುಳುನಾಡ ಬಂಧುಲೆಗ್ ನಿಕ್ಲೆನ ಪ್ರಶಾಂತ್ ಸಿ ಕೆ ಮಲ್ಪ ನಮಸ್ಕಾರ. ತುಳು ರಂಗಭೂಮಿಡ್ ನಿರಂತರ ಒಂಜಿ 27 ವರ್ಷದ ಇಂಚ ಕಲಾವಿದೆ ಆದ್ ರಂಗಭೂಮಿ ಆದುಪ್ಪು, ಯಕ್ಷಗಾನ ಆದುಪ್ಪು, ಟಿವಿ ಮಾಧ್ಯಮ ಆದುಪ್ಪು, ಬೇತೆ ಬೇತೆ ಪಾತ್ರದ ಮೂಲಕ ನಿಕ್ಲೆನ ಎದುರು ಬೈದಿನ ಯಾನ್. ಅಂಡ ಕೋಡದ ದಿನಾಟ್ ಒಂಜಿ ಎರಡು ದಿನಾಟ್ ಒಂಜಿ ವಿಚಾರ ಬಾರಿ ವೈರಲ್ ಆವೊಂದು ನಿಕ್ಲೆಗ್ಲ ಗೊತ್ತುಂಡು. ಸಾಮಾಜಿಕ ಜಾಲತಾಣಡ್ ಒಂಜಿ Daivaradhane ಬಗ್ಗೆ ಯಾನೊಂಜಿ ಪಾತ್ರ ಮಂತಿತ್ತಿನ ವಿಷಯ. ಯಾನ್ ಈತ್ನೇಟ ಒಂದು ಸುರುಂದತ್ ಸುಮಾರು ಸಿನಿಮಾಡ ದುಪ್ಪಡು, ಧಾರಾವಾಹಿಡ ದುಪ್ಪಡು ಯಾನ್ ಈ ಪಾತ್ರ ಮಂತಿತ್ತ. ವಿಷಯ ದಾದ ಪುನವಂಡ ಕೆಲವರ ಯಾನ್ ಕಲಾವಿದ ಏನಿರ್ದವರ ಕೆಲವರ ಕೆಲವು ಪಾತ್ರನು ನಿರ್ದೇಶಕರು ಎನ್ನ ಕೈತಲ್ ಪತೊಂದು ಬರ್ನಾಗ ಐತ ಚಿತ್ರಣ ಇಂಚೊಪ್ಪುಡು ಪನ್ಪುನ ವಿಚಾರಡು ಇಂಚನೆ ಅವಡು ವಿಚಾರಡು ಆಸ್ ಅ ಕಲಾವಿದ ಅದು ಅನಿವಾರ್ಯವಾದ ಯಾನ್ ಆ ಪಾತ್ರ ಮಲ್ಪಡಾದ ಬರೊಂದಿತ್ತನು. ಬಟ್ ಇಂಕ ಅವಿನ ಆತ್ನಟ ಯಾನ್ ಕೋಡೆ Serial ಮಲ್ಪುಮುಟ್ಟಲ ಯಾನ ಒಂಜಿ ಕಲಾವಿದೆ, ಯಾನೊಂಜಿ ಕಲಾವಿದೆ ಎಂಕ್ ದಿಕ್ಕುನ ಪಾತ್ರ ನಿರ್ದೇಶಕರ ಚಿತ್ರಣ ಪಂದೇ ಅವೇನು ಮಾತೊಂದಿತ್ತನೆ. ಬಟ್ ಕೋಡೆ ಎಂಕೊಂಜಿ Daivaradhane ದ ಬಗ್ಗೆ ಹೆಚ್ಚ ತೆರೆದಿನಕುಲು, ಐತ ಬಗ್ಗೆ ಮಲ್ಲ ಸೇವೆ ಮಂದಿನಕುಲು, ಹಿರಿಯಾಕುಲು ಒಂಜಿ ಪಾತೆರ ಪಂಡೇರು. ಒಂಜಿ ರಡ್ಡ್ ಜನ ಸುಮಾರು ಪೊರ್ತೆಂಡ ಪಾತೆರ್ದು ಬುಡುಪಾದ ಪನ್ನಗ ಎಂಕ್ ರಿಯಲೈಸ್ ಆಂಡ್ ಖಂಡಿತವಾದ್ಲ ಮಂತಿನ ತಪ್ಪು. ದಾಯೆ ನಮ್ಮ ತುಳುನಾಡದ Daivaradhane ದಾದ ಪನ್ಪ ಐತ ಚಿತ್ರಣ ಸಂಪೂರ್ಣ ಬರ್ಪುನಂಚಿಂದ ಒಂಜಿ ವ್ಯವಸ್ಥೆನ ಯಾನ್ ಅಭಿನಯ ಮನ್ಪುನು ಸರಿ. ದಾಯೆ ಐಕ್ ಬೋಡಾದೆ ಕೆಲವು ನಮ್ಮ ವರ್ಗಲು, ನಮ್ಮ ಸಮಾಜ, ನಮ್ಮ ಹಿರಿಯಾಕುಲು ನಡಪೊಂದು ಬತ್ತಿನ ಕಟ್ಟುಲು ಬರಂಡು ಅಕುಲು ಮಲ್ಪಡಾಯಿ ನಾವು ಅವಿನ್ ಯಾನ್ ಯಾನ್ ಪಾತ್ರ ಎಂದು ಮಂತೊಂದಿತ್ತೆ. ಬಟ್ ಅವು ತಪ್ಪು, ಯಾನ್ ಖಂಡಿತವಾದ ಒಪ್ಪೆ, ಯಾನ್ ಮಂತಿನ ಅವು ತಪ್ಪು. ದಾಯೆ ಸಂಪೂರ್ಣ ಚಿತ್ರಣ ಯಾನ್ ಮನ್ಪೆರ ಬಲ್ಲಿತ್ತೇನೆ ಅನಿವಾರ್ಯ ಆಂಡಲ ಯಾನ್ ಐತ ಬಗ್ಗೆ ಯೋಚನೆ ಮಾಡಿದ್ರೆ ದಾಯೆ ಕೆಲವರ ಮನಸ್ಸಿಗೆ ಏತ್ ಹರ್ಟ್ ಆಪುಂಡು, ಏತ್ ಬೇನೆ ಆಪುಂಡು ಪನ್ಪುನ ವಿಷಯ ಎಂಕ್ ಅರ್ಥ ಆಂಡ್. ಅಂಚಾದ ಐಕೆ ಮಾತೆಡಲ ಮಾಪು ನಟ್ವೆ. ಅಂಚನೆ ತುಳುನಾಡದೈತ ಈ ದುಂಬು ಯಾನ ಮಂತಿನ ಸಿನಿಮಾ ದುಪ್ಪಡು ಅತ್ತಂಡ ಧಾರಾವಾಹಿ ಸುಮಾರು ಚಿತ್ರಣ ಇತ್ತೆಲ್ಲ ವಿಡಿಯೋವೇನು ಪೋವಂದೆಂಡು. ಸೊ ಐಕೆ ನನ್ನ ದಾಲ ಮನ್ಪೆರ ಅಬ್ಜಿ ಅನಿತ ಮಂತಿನ ಮಂತದಾಂಡ್ ನನ್ನ ದುಂಬುಗು ಖಂಡಿತವಾದ್ಲ ಎತ್ತೇ ಮಲ್ಲ ಒಂಜಿ ಪ್ರಾಜೆಕ್ಟ್, ಎತ್ತೇ ಮಲ್ಲ ಪಾತ್ರ ಈ ದೈವದ ಕೊಡಿಯಡಿತ ಚಿತ್ರಣ ಮನ್ಪೋಡು ಎಂಕ ಬತ್ತನ ಯಾನ್ ಖಂಡಿತವಾದ್ಲವೇನು ಮನ್ಪುಜಿ. ಇಂದು ಎನ್ನ ಸ್ಪಷ್ಟ ಪಾತ್ರ. ಯಾನ್ ನನ್ನ ಆ ಪಾತ್ರನ ಮನ್ಪೆರೆ ಖಂಡಿತವಾದ್ಲ ಒಪ್ಪುಜಿ. ಯಾಪಂಡ ಎಂಕ್ ರಿಯಲೈಸ್ ಆಂಡ್ ಹಿರಿಯಾಕುಲು ದಾದೊಲ್ಲೇರು, ತುಳು ವಿದ್ವಾಂಸರು ದಾದೊಲ್ಲೇರು ನೆತ್ತ ಬಗ್ಗೆ ಪನ್ನ ಪಾತ್ರ ಮನಸ್ಸಿಗೆ ತಟ್ಟಂಡೆ ಮಸ್ತ್. ಸೊ ಯಾಮಂತಿನ ಈಗ ಮಾತೆಕ್ಲೆ ಯಾನ್ ಏರೆಗ್ ಮಾತ ಹರ್ಟ್ ಆಂಡ ದೈವಾರಾಧಕರು ಏರು ಮಾತ ನಮ್ಮ ದೈವ ನಂಬರ್ ಹಾಕ್ಲ ಮಾತ್ರ ನೈಕ್ ಒಂಜಿ ಮಾಪು ನಟ್ಟೊಂದುಲ್ಲೆ. ಆಸ್ ಕಲಾವಿದೆ ಅದೇ ಅಸ ಒಂಜಿ ತುಳುವೆ ಒಂಜಿ ದೈವಾರಾಧಕೆ ಅದನ್ನೇ ಖಂಡಿತವಾದ್ಲ ಮಾಪು ನಟ್ಟುವೆ ಪನೊಂದು. ಅಂಚನೆ ಬುಕ್ಕೊಂಜಿ ವಿಚಾರ ಪಂಡ ಇಂಕ್ ಒಂಜಿ ವಿಷಯ ಗೊತ್ತಂಡು ಸೋಷಿಯಲ್ ಮೀಡಿಯಾ ಜೋಕುಲು ಮಾತ ಮಸ್ತ್ ಬರೆದು ಪಂಡೊಂದುಲ್ಲೆರ್ ಎಂಕ್ ಗೊತ್ತಾಂಡ್. ಸೊ ಯಾನವೇನ್ ತೂವರೆ ಗೊತ್ತಿಜಿ. ವಿಚಾರದ ನಮ್ಮಲ Daivaradhane ಬಗ್ಗೆ ಸುಮಾರು ಕಾರ್ಯಕ್ರಮ ಮಂದಿನಕುಲು ದೈವದ ಬಗ್ಗೆ ಒಂಜಿ 100 ಎಪಿಸೋಡ್ ಗಗ್ಗರ ಪನ್ಪಿನ ಎಪಿಸೋಡ್ ಮೂಲಕ ಸುಮಾರು ದೈವದ ಬಗ್ಗೆ ಆಯ್ತಾ ಕ್ರಮ ಕುಲ್ದಾದ ಪನ್ಪಿನ ಮಸ್ತ್ ನಮ್ಮ ದೈವಾರಾಧಕರನ್ನು ಸೇರಾದ ಕಾರ್ಯಕ್ರಮ ಮಂದ ನಮ್ಮ 100 ಎಪಿಸೋಡ್ ಮಂದ. ಐತೊಟ್ಟಿಗೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಒಟ್ಟು ಸೇರಿಗೆ ನಮ್ಮ ಕತ್ತಲ್ ಸರ್ ಬರೊಲ್ಲೇರು ಅದನ್ನ ಒಟ್ಟು ಸೇರಿಗೆ ಪಾರ್ದನದ ನಮ್ಮ ಐತದ ಪಾರ್ದನ ಪನ್ಪುನ ನಮ್ಮ ದೈವದ ಕೊಡಿಟ್ಟು ಅಲಿಯೊಂದು ಅವೇನು ಒಂಜಿ ಉರಿಪಾಡು ದುಂಬುದ ಪೀಳಿಗೆ ಮುಟ್ಟಾಡು ಪನ್ಪುನೆಟ್ಟು ಅವೇನು ದಾಖಲೀಕರಣ ಮನ್ಪುನ ಕಾರ್ಯಕ್ರಮ ನಮ್ಮ ಮಂದ. ಸೊ ದೈವದ ಬಗ್ಗೆ ನಮ್ಮ ಸುಮಾರು ಕಾರ್ಯಕ್ರಮ ಅಂದ.
ಎನ್ನೊಟ್ಟಿಗೆ ನನ್ನ ಬೇತಕುಲ ತಪ್ಪು ಮನ್ಪೆರಲಿ ದಾಪನ ಜೋಕ್ಲೆ ಪಾಪ ಗೊತ್ತು ಜಕ್ಕುಲು ಯಾನು Serial ಹೊರ ಬರ್ತದ ಅವು ವಿಡಿಯೋ ಅವೇನಕುಲು ಅಕ್ಲ ಸೋಷಿಯಲ್ ಮೀಡಿಯಾ ಪಡ್ದ ಅವೇನು ಅಕ್ಕುಲೇ ಹೆಚ್ಚ ಅಂದು ಮಂತಾರೆ. ಆಕ್ಚುಲಿ ನಿಜ ಅಕ್ಕಲು ವಿಡಿಯೋ ಬರಲಿ ಫೋಟೋ ಬರಲಿ ಅಕ್ಕುಲೇ ಏನು ಮಚ್ಚ ಬರ. ಸೊ ಅಕ್ಲೆಲ್ಲ ಅಕ್ಲ ಗೊತ್ತಿ ಜನ ಮಂತಂದ್ರೆ ಸೊ ಅಕ್ಲೆಗ್ ಬಡದು ಯಾನ ಮಂದಿನೇ ದಾದ ಅಕ್ಲೆಗ್ ಅಂಚ ಮಲ್ಪಡಾದ ಬತ್ತನ ದಾನ ಗೊತ್ತಿಲ್ಲ. ಈ ಕಡೆ ಏನಾರ್ದು ಕೂಡ ಕುಡೋರಿಯ ತಪ್ಪ ಮನ್ಪುನ ಬರ್ಚಿ ಬನ್ನೊಂದು ನನ್ನ ದುಂಬಗು ಯಾನ ಸ್ಪಷ್ಟವಾದ ಪನ್ಪೆ. ಯಾನು ದೈವದ ಪಾತ್ರ ನನ್ನ ಮನ್ಪುಜಿ. ಈ ದುಂಬು ಮಂದೆ ಸಿನಿಮಾ ಮಂದಿಜಿ ಮನ್ಪುಜಿ ಮಂದೆ ಸಿನಿಮೋಡ ಮಂದೆ ಸುಮಾರು ಧಾರಾವಾಡ ಮಂದೆ ನನ್ನ ಖಂಡಿತವಾದ ಮಂತಿನ ನೆಂಕು ಪಿರದೆಪ್ಪೆರೆ ಖಂಡಿತವಾದ ಸಾಧ್ಯ ಇಜ್ಜಿ. ಪ್ರಸಾರ ಒಂದೇ ಪುನಃ ವಿಡಿಯೋ ಏಪಲ ಬರು ಶೇರ್ ಮಂದೊಂದು ಪೇರು ಜೋಕುಲಿಗೆಲ್ಲ ಗೊತ್ತುನದು ಜೋಕುಲು ಸೋಷಿಯಲ್ ಮೀಡಿಯಾ ಇಂಚ ಕಲ್ಲ ನೆಕ್ಕ ನಮ್ಮ ಪಂಡ್ರೆ ಸೊ ಮಂತೊಂದೆಪ್ಪೇರು ಅಂಚಾದ್ ನನ್ನ ದುಂಬಗ್ ಏನು ಖಂಡಿತವಾದ್ಲ ಈ ಪಾತ್ರ ಕೊರ್ಪೆ. ದೈವದ ಕೊಡಿಯಡಿ ನಮ್ಮ ನೇಮದ ಚಿತ್ರಣ ಬರ್ಪುನಂಚಿಂದ ಸಂಪೂರ್ಣ ಚಿತ್ರಣ ಬರ್ಪುನಂಚಿಂದ ಪಂಡ ಪದ್ದೈದಲ ಕಾದುಪ್ಪಡು ಅತಂಡ ಆಯ್ತ ಸೊತ್ತುಲೆ ಮಾತ ಗಲಸೊಂದು ಮನ್ಪೊಡಾಯನಂಚಿದ ಪಾತ್ರ ಏತೇ ಮಲ್ಲ ಆಫರ್ ಬತ್ತನಲ್ಲ ಖಂಡಿತವಾದ್ಲ ನಿಕ್ಲೆನ ಪ್ರಶಂಸೆಗೆ ಮನ್ಪುಜೆ ಪನೊಂದು ಯಾನ್ ಮಂತಿನೆಕ್ ಕುಡೋರ ಈತನೆರ ಮಂದಿರ ಮಾತಾ ಪಾತ್ರಲೆಗ್ ದೈವದ ಯಾನ್ ಸಂಪೂರ್ಣ ಚಿತ್ರಣ ಬರ್ಪುನ ಓಪುರ ಪಾತ್ರ ಮಂದೆ ನಿಕ್ಲೆಗ್ ಹಾರ್ಟ್ ಆಪ್ಲಾಕಿತ್ನ ಈಗ ಮಾತ್ರ ಯಾನ್ ಸಾರಿ ಕೇನೊಂದು ಕುಡೋರ ಬೊಕ್ಕರ ತುಳುನಾಡದ ಸರ್ವ ಬಂಧುಲು ಇತ್ನ ಟ್ಯಾಂಕ್ ಕಲಾವಿದ ಮಸ್ತ್ ಪ್ರೋತ್ಸಾಹ ಕೊಡ್ತಾರೆ, ಮೋಕೆ ಕೊಡ್ತಾರೆ. ನನ್ನ ದುಂಬುಗಳ ಕಲ ಮೋಕೆ ಇಂಚನೆ ಪಡೆ ಎನ್ನ ತಪ್ಪುನು ಮನಿಪ್ಲೆ. ನಮಸ್ಕಾರ.